ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಆರಾಧ್ಯ ಮೂರ್ತಿ ಪುತ್ತೂರು ಮಹಾಲಿಂಗೇಶ್ವರ ದೇವರ ಪಾದ ಪದ್ಮಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ತಾಯಿ ಭಾರತ ಮಾತೆಗೆ ನಮನಗಳನ್ನು ಸಲ್ಲಿಸ್ತಾ, ನಿನ್ನೆ ಕಾಶ್ಮೀರದಲ್ಲಿ ನಡೆದಿರತಕ್ಕಂತಹ ಪೈಶಾಚಿಕ ಕೃತ್ಯದ ವಿರುದ್ಧ ಇಡೀ ಹಿಂದೂ ಸಮಾಜ ಒಗ್ಗಟ್ಟಿನಿಂದ ಇದನ್ನ ವಿರೋಧಿಸಬೇಕು. ನಿನ್ನೆ ನಡೆದಿರತಕ್ಕಂತಹ ಹತ್ಯೆಯಾಗಿರ್ತಕ್ಕಂತಹ ಆ ಕುಟುಂಬಕ್ಕೆ ಮಾನಸಿಕವಾಗಿ ಶಕ್ತಿಯನ್ನ ಕೊಡತಕ್ಕಂತಹ ಮತ್ತು ಇವತ್ತು ಕೇಂದ್ರದಲ್ಲಿ ಗೃಹ ಸಚಿವರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇರತಕ್ಕಂತಹ ಅಮಿತ್ ಶಾ ಅವರವರಿಗೆ ಶಕ್ತಿಯನ್ನ ಕೊಡಬೇಕು ಅಂತಕ್ಕಂತಹ ಯೋಚನೆ ಅಡಿಯಲ್ಲಿ ಈ ಪೈಶಾಚಿಕ ಕೃತ್ಯದ ವಿರುದ್ಧ ಪ್ರತಿಭಟನೆಯಲ್ಲಿ ಇಡೀ ಹಿಂದೂ ಸಮಾಜ ಇದೆ. ನಿನ್ನೆ ನಡೆದಿರತಕ್ಕಂತಹ ಘಟನೆಗಳು ಮುಂದಿನ ದಿವಸಗಳಲ್ಲಿ ಈ ರಾಷ್ಟ್ರದಲ್ಲಿ ದೊಡ್ಡದಾಗಿರತಕ್ಕಂತಹ ದುರಂತ ಒಂದು ಕಾದಿದೆ. ಯಾವ 2047ಕ್ಕೆ ಈ ರಾಷ್ಟ್ರವನ್ನ ಮುಸಲ್ಮಾನ ಇಸ್ಲಾಂ ರಾಷ್ಟ್ರವಾಗಿ ಮಾಡ್ತೇವೆ ಅನ್ನತಕ್ಕಂತಹ ಯೋಚನೆಯ ಅಡಿಯಲ್ಲಿ ಮಾಡಿರತಕ್ಕಂತಹ ಆರಂಭಿಕದ ಕೆಲಸ ಕಾರ್ಯ ಅನ್ನೋದನ್ನ ನಾವೆಲ್ಲ ಇವತ್ತು ತಿಳ್ಕೊಳ್ಬೇಕಾಗಿದೆ. ಕೊಲೆ ಮಾಡತಕ್ಕಂತಹ ಸಂದರ್ಭದಲ್ಲಿ ಪ್ಯಾಂಟನ್ನ ಬಿಚ್ಚಿ ಅವನು ಯಾವ ಸಮುದಾಯಕ್ಕೆ ಸೇರಿದವನನ್ನೋದನ್ನ ಗುರುತಿಸಿ ಹತ್ಯೆ ಮಾಡತಕ್ಕಂತಹ ಕೆಲಸ ಕಾರ್ಯವನ್ನು ಮಾಡಿದ್ರು. ಹತ್ಯೆಯಾಗಿರ್ತಕ್ಕಂತಹ ವ್ಯಕ್ತಿಯ ಪತ್ನಿ ನನ್ನನ್ನು ಕೂಡ ಕೊಲ್ಲಿ ಅನ್ನತಕ್ಕಂತಹ ಮಾತನ್ನ ಹೇಳಿದಾಗ, ನಿನ್ನನ್ನ ನಾವು ಕೊಲ್ಲೋದಿಲ್ಲ, ನಾವು ಹತ್ಯೆ ಮಾಡಿರ್ತಕ್ಕಂತಹ ವಿಚಾರವನ್ನ ಈ ರಾಷ್ಟ್ರದ ಪ್ರಧಾನಿಯವರು ಮೋದಿಗೆ ತಿಳಿಸುವಂತಕ್ಕಂತಹ ಮಾತನ್ನ ಆ ಉಗ್ರಗಾಮಿಗಳು ಉಲ್ಲೇಖ ಮಾಡಿದರು. ಪ್ರಾಯಶಃ ಇವತ್ತು ನಾವೆಲ್ಲ ಯೋಚನೆಯನ್ನ ಮಾಡಬೇಕಾಗಿರ್ತಕ್ಕಂತಹ ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿದ್ದೇನೆ. ಒಂದಷ್ಟು ವರ್ಷಗಳ ಹಿಂದೆ ಈ ರಾಷ್ಟ್ರದ ಸಚಿವರಾಗಿರ್ತಕ್ಕಂತಹ ಅನಂತಕುಮಾರ್ ಹೆಗಡೆ ಅವರು ಮಾತನ್ನ ಹೇಳಿದರು. ಇಸ್ಲಾಂ ಧರ್ಮ ಇರುವವರೆಗೆ ಭಯೋತ್ಪಾದನೆ ನಿಲ್ಲುವುದಿಲ್ಲ, ಭಯೋತ್ಪಾದಕರೆಲ್ಲ ಮುಸಲ್ಮಾನರಲ್ಲ, ಆದರೆ ಭಯೋತ್ಪಾದನೆಯನ್ನ ಮಾಡಿರುವಂತಹ ಎಲ್ಲರೂ ಕೂಡ ಮುಸಲ್ಮಾನರು ಅನ್ನತಕ್ಕಂತಹ ಮಾತನ್ನ ಹೇಳಿರುವಂತದ್ದು ನಮ್ಮ ಕಣ್ಣ ಮುಂದೆ ಇವತ್ತು ಕಾಣ್ತಾ ಇದೆ. ಮೊನ್ನೆ ಕಣ್ಣೂರಿನಲ್ಲಿ ನಡೆದಿರ್ತಕ್ಕಂತಹ ಪ್ರತಿಭಟನೆಯ ಸಂದರ್ಭದಲ್ಲಿ ಈ ವಕ್ಫಿನ ವಿಚಾರದಲ್ಲಿ ಮತ್ತೆ ಮತಾಂಧ ಸಮುದಾಯದ ಮುಖಾಂತರ ಕಣ್ಣೂರಿನಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು. ಪ್ರತಿಭಟನೆಯಲ್ಲಿ ಹೋಗತಕ್ಕಂತಹ ಹಿಂದೂ ಕಾರ್ಯಕರ್ತರ ವಾಹನವನ್ನ ಪುಡಿ ಮಾಡತಕ್ಕಂತಹ ಪ್ರಯತ್ನವನ್ನ ಮಾಡಿದ್ರು. ಯಾವ ಶ್ರೀರಾಮನ ಹೆಸರನ್ನ ವಾಹನದಲ್ಲಿರತಕ್ಕಂತಹ ಶ್ರೀರಾಮನ ಹೆಸರನ್ನ ಕಿತ್ತು ಹಾಕತಕ್ಕಂತಹ ಪ್ರಯತ್ನವನ್ನ ಮಾಡಿದ್ರು. ಇವತ್ತು ನಾನು ಇಲಾಖೆಗೆ ಅತ್ಯಂತ ಸ್ಪಷ್ಟವಾಗಿ ಹೇಳಬಲ್ಲೆ, ಮುಂದಿನ ದಿವಸಗಳಲ್ಲಿ ಶ್ರೀರಾಮನ ಹೆಸರನ್ನ ಯಾರು ತೆಗಿಬೇಕು ಅನ್ನತಕ್ಕಂತಹ, ತೆಗಿಲಿಕ್ಕೆ ಪ್ರಯತ್ನ ಮಾಡತಕ್ಕಂತಹ ಯಾವ ಕೈಗಳಿದೆಯಾ ಅದನ್ನ ಕತ್ತರಿಸಿ ಹಾಕತಕ್ಕಂತಹ ಕೆಲಸ ಹಿಂದೂ ಸಮಾಜ ಮಾಡುತ್ತೆ ಅನ್ನತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಂಧುಗಳೇ, ನಿನ್ನೆ ನಡೆದಿರ್ತಕ್ಕಂತಹ ಘಟನೆ ಇವತ್ತು ಕಾಶ್ಮೀರದ ಗಡಿ ಭಾಗದಲ್ಲಿ ನಡೆದಿರಬಹುದು. ಇವತ್ತು ಕೇಂದ್ರ ಸರ್ಕಾರವನ್ನ ನಾವೆಲ್ಲ ಒತ್ತಾಯಿಸ್ತಾ ಇದ್ದೀವಿ, POK ಆ ಪ್ರದೇಶವನ್ನ ಮತ್ತೆ ನಮ್ಮ ಕೈಯೊಳಗೆ ತೆಗೊಳ್ಬೇಕು. ಯಾವ ನಿನ್ನೆಯ ಹತ್ಯೆಯ ಸಂದರ್ಭದಲ್ಲಿ ಕಣ್ಣೀರು ಹಾಕಿರತಕ್ಕಂತ ಆ ಕಣ್ಣೀರಿನ ಪ್ರತಿ ಹನಿಯೂ ಕೂಡ ಬಾಂಬಾಗಿ ಪರಿವರ್ತನೆ ಆಗಿ ಮತ್ತೆ ಇವತ್ತು ದೇಶದ್ರೋಹದ ಮತ್ತು ಹಿಂದೂ ದ್ರೋಹದ ಕೆಲಸವನ್ನ ಮಾಡತಕ್ಕಂತ ಯಾರಿದ್ದಾರೆ ಅವರ ಬಲಿಯನ್ನ ಪಡೆಯತಕ್ಕಂತ ಬಾಂಬ್ ಆಗಬೇಕು ಅನ್ನತಕ್ಕಂತ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ನಾವೆಲ್ಲ ಸರ್ಕಾರದ ಜೊತೆಗೆ ಇದ್ದೇವೆ. ಯಾವ ಬಹುಸಂಖ್ಯಾತರ ಭಾವನೆಗಳ ವಿರುದ್ಧ ಮತ್ತೆ ಮತ್ತೆ ಬೇರೆ ಬೇರೆ ವ್ಯವಸ್ಥೆಗಳ ನಡುವೆ ಹೋರಾಟ ಮಾಡತಕ್ಕಂತ ಮತ್ತು ಸಂಘರ್ಷ ಮಾಡತಕ್ಕಂತ ನೂರಾರು ಸಂಗತಿಗಳು ನಮ್ಮ ಕಣ್ಣ ಮುಂದೆ ಇದೆ. ಆ ಹಿನ್ನೆಲೆಯಲ್ಲಿ ನಿನ್ನೆ ನಡೆದಿರ್ತಕ್ಕಂತಹ ಘಟನೆಯನ್ನ ಅತ್ಯಂತ ಉಗ್ರವಾಗಿ ಖಂಡಿಸ್ತಾ ಮುಂದಿನ ದಿವಸದಲ್ಲಿ ಯಾವುದೇ ಈ ರೀತಿಯ ಚಟುವಟಿಕೆಗಳು ಆಗದಂತ ರೀತಿಯಲ್ಲಿ ಕೇಂದ್ರ ಸರ್ಕಾರ ಕ್ರಮವನ್ನ ಕೈಗೊಳ್ಳಬೇಕು. ಆ 27 ಮಂದಿಯ ಆತ್ಮಕ್ಕೆ ಶಾಂತಿ ಸಿಗಬೇಕಾಗಿದ್ರೆ ಅದೇ ರೀತಿಯ ನರಭೇದ ಮತ್ತೆ ಆಗುವಂತಹ ಸೂಚನೆಗಳು ಕೂಡ ಅತ್ಯಂತ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಇಲಾಖೆಗಳು ಕೂಡ ಪೂರ್ಣ ಪ್ರಮಾಣದ ಯೋಚನೆಯನ್ನ ಮಾಡಿ ಯಾರು ಭಯೋತ್ಪಾದನಾ ಕೃತ್ಯವನ್ನು ಮಾಡ್ತಾ ಇದ್ದಾರಾ, ಯಾರು ಈ ರೀತಿಯ ಕೆಲಸ ಕಾರ್ಯವನ್ನು ಮಾಡೋದಕ್ಕೆ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಇದರ ಹಿಂದೆ ನಿಂತು ಕೆಲಸ ಮಾಡ್ತಾರ, ಅವರನ್ನ ಕೂಡ ಸೂಕ್ತವಾಗಿರ್ತಕ್ಕಂಥ ಕ್ರಮವನ್ನ ಕೈಗೊಂಡು ಹಿಂದೂ ಸಮಾಜಕ್ಕೆ ನ್ಯಾಯವನ್ನು ಕೊಡಬೇಕು ಅಂತಕ್ಕಂಥ ವಿಚಾರವನ್ನ ಉಲ್ಲೇಖ ಮಾಡ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಡೀ ಹಿಂದೂ ಸಮಾಜ ಒಂದಾಗಿದೆ ಮತ್ತು ಒಗ್ಗಟ್ಟಾಗಿದೆ ಅನ್ನತಕ್ಕಂಥ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಹೃದಯ ತುಂಬಿದ ಕೃತಜ್ಞತೆಯನ್ನ ಸಲ್ಲಿಸ್ತಾ, ನಿನ್ನೆ ಆ ಘಟನೆಯಲ್ಲಿ ಮಡಿದಿರತಕ್ಕಂಥ ಆ ವ್ಯಕ್ತಿಗಳ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಒಂದು ನಿಮಿಷ ಮೌನ ಪ್ರಾರ್ಥನೆ ಮಾಡಬೇಕು. ನಂತರ ನಮ್ಮ ಹಿರಿಯರು ಈ ನಿನ್ನೆ ನಡೆದಿರ್ತಕ್ಕಂತಹ ಘಟನೆಯ ಬಗ್ಗೆ ಸಭೆಯನ್ನು ಉದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ.
ರಾಜ್ಯದ ಜಾಗೃತಿಗಾಗಿ ವಸ್ತುನಿಷ್ಠ.